ನಮಸ್ಕಾರ, Divine Kannada YouTube ವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಸುಮಾರು ಜನ ಲವ್ ಮ್ಯಾರೇಜ್ ಮಾಡಿಕೊಳ್ಳುವಂತಹ ಒಂದು ಅಪೇಕ್ಷೆ, ಬಯಸಿದಂತಹ ಒಂದು ಹೆಣ್ಣನ್ನು ಮದುವೆ ಆಗಬೇಕು, ಅವರನ್ನು ಯಾವತ್ತಿಗೂ ಸಹಿತ ಕೈ ಕೊಡಬಾರ್ದು, ಅವರನ್ನು ಮದುವೆ ಆಗಬೇಕು ಅನ್ನತಕ್ಕಂತಹ ಒಂದು ವಿಚಾರ ಸರ್ವೇ ಸಾಮಾನ್ಯವಾಗಿ ಸ್ತ್ರೀಯರಲ್ಲೂ ಕಾಣ್ತೀವಿ ಮತ್ತು ಪುರುಷರಲ್ಲೂ ಕಾಣ್ತೀವಿ. ಪ್ರೀತಿ ಮಾಡುವಂತಹದ್ದು ಎಂದಿಗೂ ಯಾವುದೇ ಕಾರಣಕ್ಕೂ ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ಸಹಜ ಪ್ರಕ್ರಿಯೆ. ಮನಸ್ಸು ಮನಸ್ಸು ಒಂದಾದರೆ ಅಲ್ಲೂ ಪ್ರೀತಿ, ಪ್ರೇಮ, ವಿಶ್ವಾಸ ಇರ್ತದೆ. ಹಾಗಾಗಿ ಪ್ರೀತಿ ಪ್ರೇಮದ ನಂತರ ಮಾಡಿಕೊಂಡ್ವಿ, ಪ್ರೀತಿಯನ್ನು ಮಾಡಿ ಮದುವೆಯನ್ನು ಮಾಡಿಕೊಂಡೆ ಗುರುಗಳೇ ಅಂತ ಹೇಳಿ ನನ್ನ ಹತ್ರ ಸುಮಾರು ದಂಪತಿಗಳು ಬಂದಿದ್ದಾರೆ. ಅದರಲ್ಲಿ ಸಾಕಷ್ಟು ದಂಪತಿಗಳು ಲವ್ ಮ್ಯಾರೇಜ್ ಫೇಲ್ಯೂರ್ ಆಗ್ತಾ ಇದೆ, ನಾನು ಮದುವೆ ಮಾಡಿಕೊಂಡೆ, ಮದುವೆ ಮಾಡಿಕೊಂಡ ನಂತರ ನನಗೆ ಗಂಡನಿಂದ ಕಿರುಕುಳ ಬರ್ತಾ ಇದೆ, ಗಂಡನಿಂದ ಸರಿಯಾದಂತಹ ಒಂದು ಮಾರ್ಗದರ್ಶನ ಇಲ್ಲ, ನಾನು ಏನೇ ಮಾಡಲಿಕ್ಕೆ ಹೋದ್ರೂ ಉತ್ಸಾಹ ಇಲ್ಲ, ಉತ್ತೇಜನ ಕೊಡ್ತಾ ಇಲ್ಲ, ನಾನು ಏನೇ ಮಾಡಿದ್ರೂ ಸಹಿತ ನನ್ನನ್ನು ತೆಗಳುವಂತಹದ್ದೇ ಹೆಚ್ಚಿಗೆ ಆಗ್ತಾ ಇದೆ ಗುರುಗಳೇ ಅಂತ ಹೇಳಿ ಎಷ್ಟೋ ಜನ ಹೆಣ್ಣು ಮಕ್ಕಳಾಯಿತು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಫೋನ್ ಮುಖಾಂತರವು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಈ ರೀತಿ ಸಮಾಜದಲ್ಲಿ ಪರಸ್ಪರ ಪ್ರೀತಿಯನ್ನು ಮಾಡಿಕೊಂಡು ಮದುವೆ ಮಾಡಿಕೊಂಡಂತಹವರು ಯಾಕೆ ಅವರ ಒಂದು ಸಮಸ್ಯೆಗೆ ಗುರಿ ಆಗ್ತಾರೆ? ಜ್ಯೋತಿಷ್ಯಾತ್ಮಕವಾದಂತಹ ಒಂದು ಶಾಸ್ತ್ರದ ಹಿನ್ನೆಲೆಯಿಂದ ಆ ಒಂದು ಸಮಸ್ಯೆಗೆ ಕಾರಣ ಏನು ಅಂತ ಹೇಳಿದರೆ, ಜಾತಕದಲ್ಲಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಜಾತಕದಲ್ಲಿ ಗ್ರಹಗತಿಗಳ ಕೆಟ್ಟ ಸಂಯೋಜನೆ ಅಂದರೆ ಶುಕ್ರ ಸ್ತ್ರೀ ಪ್ರಧಾನವಾದಂತಹ, ಸ್ತ್ರೀ ಜಾತಕದಲ್ಲಿ ಪ್ರಾಧಾನ್ಯತೆ ಉಳ್ಳಂತಹ ಒಂದು ಗ್ರಹ. ಮದುವೆ, ಪ್ರೀತಿ ವಿವಾಹ, ಲವ್ ಮ್ಯಾರೇಜ್ ಮಾಡಿಕೊಂಡಂತಹವರಿಗೆ ಶುಕ್ರನ ಪ್ರಬಲ, ಶುಕ್ರನ ಒಂದು ಪ್ರಾಬಲ್ಯತೆ ಜಾಸ್ತಿ ಇರಬೇಕು. ಆ ಶುಕ್ರ ದುರ್ಬಲನಾಗಿದ್ದರೆ ಶುಕ್ರನೊಂದಿಗೆ ಪಾಪಗ್ರಸ್ತ ಗ್ರಹಗಳು ಅಂದರೆ ಈ ರಾಹು, ಕ್ಷುದ್ರಗ್ರಹ, ಕೇತು ಹಾಗೂ ಶನಿ ಸಂಚಾರ, ಶುಕ್ರನೊಂದಿಗೆ ಶನಿ, ರಾಹು ಮತ್ತು ಕೇತು ಈ ಮೂರು ಗ್ರಹಗಳು ಇದ್ದರೆ ಅವರ ಜೀವನದಲ್ಲಿ ಅವರ ಒಂದು ವೈವಾಹಿಕ ಜೀವನ, ಪ್ರೇಮ ವಿವಾಹ ಏನೋ ಮಾಡಿರ್ತಾರೆ, ಪ್ರೇಮ ವಿವಾಹ ಆಗಿರ್ತದೆ, ಬ್ರಹ್ಮಗಂಟು ಅಂತ ಇರ್ತದೆ. ಮದುವೆ ಅನ್ನುವಂತಹ ಒಂದು ಬ್ರಹ್ಮಗಂಟಿನಲ್ಲಿ ಅವರು ಬೆಸುಗೆಯಾಗಿದ್ದಾಗ ಆ ಸಂದರ್ಭದಲ್ಲಿ ಅವರ ಶುಕ್ರನ ಒಂದು ಜ ಅವರ ಜಾತಕದಲ್ಲಿ ಶುಕ್ರನೊಂದಿಗೆ ರಾಹು, ಕೇತು ಮತ್ತು ಶನಿ ಈ ಮೂರು ಸಂಯೋಜನೆಗಳು ಉಂಟಾದರೆ, ರಾಹುವಿನೊಂದಿಗೆ ಶುಕ್ರ ಇದ್ರೂ ಸಮಸ್ಯೆ ಬರುತ್ತೆ, ಶುಕ್ರನೊಂದಿಗೆ ಕೇತು ಇದ್ದರೂ ಕೂಡ ಸಮಸ್ಯೆ ಬರುತ್ತೆ, ಶುಕ್ರನೊಂದಿಗೆ ಶನಿ ಇದ್ದರೂ ಕೂಡ, ಶನೇಶ್ವರ ಇದ್ದರೂ ಕೂಡ ಇಬ್ಬರಲ್ಲಿ ಪರಸ್ಪರ ಹೊಂದಾಣಿಕೆ ಇಲ್ಲದೆ ಪ್ರೇಮ ವಿವಾಹ, ಪ್ರೀತಿಯಿಂದ ಮಾಡಿರ್ತಕ್ಕಂತಹ ಲವ್ ಮ್ಯಾರೇಜ್ ಕೂಡ ಎಷ್ಟೋ ಜನ ಸಲ ಫೇಲ್ಯೂರ್ ಆಗುತ್ತೆ ಅಂತ ಹೇಳಲಿಕ್ಕೆ ಇದು ಒಂದು ಕಾರಣ ಆಗಿದೆ. ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತಾರೆ, ಪರಸ್ಪರ ವಿಚಾರ ಆಗಿರ್ತದೆ. ಫೇಲ್ಯೂರ್ ಆಗುವಂತಹದ್ದಕ್ಕೆ ಜಾತಕದಲ್ಲಿ ಇರ್ತಕ್ಕಂತಹ ದೋಷಗಳೇ ಮುಖ್ಯವಾದ ಕಾರಣಗಳಿಂದಾಗಿ ಇಬ್ಬರ ನಡುವಿನ ಒಂದು ಪರಸ್ಪರ ಹೊಂದಾಣಿಕೆಗಳು ಮೊಟಕುಗೊಂಡು ಸಮಸ್ಯೆಗಳನ್ನು ಎದುರಿಸ್ತಿರ್ತಾರೆ. ಅಂತಹವರಿಗೆ ಹೇಳ್ತಕ್ಕಂತಹ ಒಂದು ವಿಚಾರ, ಸಕಾಲದಲ್ಲಿ ಸಕಾಲದಲ್ಲಿ ಇದರ ಪರಿಹಾರವನ್ನು ಪಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ನಮ್ಮ ನಂಬರ್ಗೆ ಸಂಪರ್ಕಿಸಿ. ಲವ್ ಮ್ಯಾರೇಜ್, ಹೊಂದಾಣಿಕೆ ಸಮಸ್ಯೆ, ಈ ಒಂದು ಸಮಸ್ಯೆಗಳಿಂದ ಹೊರಗೆ ಬನ್ನಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನೂರಕ್ಕೆ ನೂರರಷ್ಟು ಶಾಸ್ತ್ರೋಕ್ತ ಮತ್ತು ತಂತ್ರಾಂಶ ವಿಚಾರಗಳಿಂದ ಪರಿಹಾರವನ್ನು ಸಿದ್ಧವಾಗಿ ಮಾಡಿಕೊಡಲಾಗುತ್ತೆ ಅಂತ ಹೇಳ್ತಾ, ಈ ಒಂದು ಉಪಯುಕ್ತವಾದಂತಹ ಜಾತಕದಲ್ಲಿ ಇರತಕ್ಕಂತಹ ಅಸಂಘಟಿತ ಗ್ರಹಗಳ ಸಂಯೋಜನೆಯಿಂದ ನಿಮ್ಮ ಜೀವನದಲ್ಲಿ, ನಿಮ್ಮ ಪ್ರೇಮ ವಿವಾಹದಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ. ಇದನ್ನು ಖಂಡಿತವಾಗಿಯೂ ಮಾಡಿಕೊಂಡ್ರೆ ಉಪಯುಕ್ತವಾದಂತಹ ಒಂದು ಜೀವನ, ನೆಮ್ಮದಿಯುತವಾದಂತಹ ಒಂದು ಜೀವನವನ್ನು ಪಡ್ಕೊಳ್ತೀರಾ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.